Edens ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಾ ಇದ್ರ ಲೋಕಲ್ ಫೋಕಸ್, ನಾನು ನಿಮ್ ಬೆಲೆ ಏರಿಕೆಯನ್ನ ಖಂಡಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಬಿಜೆಪಿ ನಾಯಕರು ಅಣುಕು ಶವಯಾತ್ರೆಯನ್ನ ನಡೆಸಿದ್ರು. ಆದ್ರೆ ಚಟ್ಟವನ್ನ ಪಾರ್ಕ್ ನಲ್ಲೇ ಬಿಟ್ಟು ಹೋಗಿದ್ರು. ಪ್ರತಿಭಟನೆಯನ್ನ ಮುಗಿಸಿ ಬಿಜೆಪಿ ನಾಯಕರು ಮತ್ತು ಕಾರ್ಯಕರ್ತರು ಮನೆಗೆ ತಲುಪಿದ್ರು ಸಹ ಇತ್ತ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ನಡೆದಂತಹ ಸ್ಥಳದಲ್ಲೇ ಅಣುಕು ಶವಯಾತ್ರೆಗೆ ಬಳಸಲ್ಪಟ್ಟ ಚಟ್ಟ ಅಲ್ಲೇ ಬಿದ್ದಿತ್ತು. ಹಲವು ಗಂಟೆಗಳ ಬಳಿಕ ಕೊನೆಗೆ ಫ್ರೀಡಂ ಪಾರ್ಕ್ ನಲ್ಲಿದ್ದಂತಹ ಭದ್ರತಾ ಸಿಬ್ಬಂದಿಯ ಮೂಲಕ ಪೊಲೀಸರು ಶವಯಾತ್ರೆಗೆ ಬಳಸಿದಂತಹ ಚಟ್ಟವನ್ನ ತೆರವುಗೊಳಿಸಿದ್ರು. ಇತ್ತ ದಾವಣಗೆರೆಯಲ್ಲಿ ಗ್ಯಾರಂಟಿ ಯೋಜನೆಗೆ ಹಣ ಸಂಗ್ರಹಕ್ಕೆ ರಾಜ್ಯದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಲಾಗಿದೆ ಅಂತ ದಾವಣಗೆರೆಯಲ್ಲಿ ಜಿಲ್ಲಾ ಬಿಜೆಪಿ ನಾಯಕರು ವಿನೂತನ ಪ್ರತಿಭಟನೆಯನ್ನ ನಡೆಸಿದ್ರು. ನಗರದ ಜಯದೇವ ವೃತ್ತದಿಂದ ರೈಲ್ವೆ ನಿಲ್ದಾಣದ ಬಳಿಯ AC ಕಚೇರಿಯವರೆಗೆ ಮೆರವಣಿಗೆ ನಡೆಸಿ ಆಟೋ ಟ್ರ್ಯಾಕ್ಟರ್ಗೆ ಹಗ್ಗ ಕಟ್ಟಿ ಎಳೆದು ಎತ್ತಿನ ಗಾಡಿಯನ್ನ ಓಡಿಸಿ ವ್ಯಂಗ್ಯ ಮಾಡಿ ಪ್ರತಿಭಟಿಸಿದ್ರು. ಬಿಜೆಪಿಯ ನಾಯಕರಿಂದ ಬಿಂದಿಗೆ ಹಿಡಿದು ಹಣ ಸಂಗ್ರಹ ಮಾಡುವ ಮೂಲಕ AC ಕಚೇರಿಗೆ ಸರ್ಕಾರಕ್ಕೆ ನೀಡುವಂತಹ ಮೂಲಕ ಬೆಲೆ ಏರಿಕೆಯ ವಿರುದ್ಧ ಪ್ರತಿಭಟನಾಕಾರರು ಕಿಡಿಯನ್ನ ಕಾರಿರುವಂತದ್ದು. ಪ್ರತಿಭಟನೆಯಲ್ಲಿ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ, ಹರಿಹರ ಶಾಸಕ ಬಿಪಿ ಹರೀಶ್, ಮಾಜಿ ಶಾಸಕ ಬಸವರಾಜ್ ನಾಯಕ್, ಎಸ್ ವಿ ರಾಮಚಂದ್ರ ಸೇರಿ ಬಿಜೆಪಿ ಕಾರ್ಯಕರ್ತರು ಭಾಗಿಯಾಗಿದ್ರು.
ಎಸ್, ಇನ್ನು ಇತ್ತ ಕಲಬುರಗಿಯಲ್ಲಿ ಕೂಡ ರಾಜ್ಯ ಸರ್ಕಾರದ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದನ್ನ ಖಂಡಿಸಿ ನಗರದ ಎಸ್ವಿಪಿ ಸರ್ಕಲ್ನಲ್ಲಿ ಬಿಜೆಪಿ ನಾಯಕರಿಂದ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಯಿತು. ಬಿಜೆಪಿ ರಾಜ್ಯಾಧ್ಯಕ್ಷರ ಆದೇಶದ ಹಿನ್ನೆಲೆಯಲ್ಲಿ ನಗರದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಎತ್ತಿನ ಬಂಡಿ ಬಳಸುವ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿದ್ರು. ಶಾಸಕ ಬಸವರಾಜ್ ಮತ್ತಿಮೂಡ ಮಾತನಾಡಿ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯಿಂದ ಸಾಮಾನ್ಯ ಜನರ ಹೊಟ್ಟೆ ಮೇಲೆ ಬರೆ ಎಳೆದಂತಾಗಿದೆ ಅಂತ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ಇನ್ನು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಯಾವುದೇ ತರದ ಅನುದಾನವನ್ನ ಬಿಡುಗಡೆ ಮಾಡಿಲ್ಲ. ಅನುದಾನ ಬಿಟ್ಟಿ ಭಾಗ್ಯಗಳಿಗೆ ಹೋಗ್ತಾ ಇದೆ, ಸಾಮಾನ್ಯ ಜನರಿಗೆ ಸೌಲಭ್ಯಗಳು ಕೂಡ ಸಿಗ್ತಾ ಇಲ್ಲ ಅಂತ ಕಿಡಿಕಾರಿದ್ರು.
ಬರೋಣ, ಇನ್ನು ಬರಂಗೆ.
ರಾಜ್ಯ ಸರ್ಕಾರ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ತಕ್ಷಣನೇ ಅನೇಕ ರೀತಿಯಲ್ಲಿ ತೊಂದರೆ ಆಗ್ತಕ್ಕಂಥ ಸರ್ಕಾರ ಯಾವ್ದಾದ್ರು ಕೂಡ ಮಾಡೋದು ಕಾಂಗ್ರೆಸ್ ಸರ್ಕಾರ ಮಾಡೋದನ್ನ ಹೇಳಕ್ ಬಯಸ್ತಾ ಇದ್ದೀವಿ. ಇವತ್ತು ಜನಗಳ ಚುನಾವಣೆ ಸಂದರ್ಭದಲ್ಲಿ ಜನರಿಗೆ ಅನೇಕ ರೀತಿಯಲ್ಲಿ ಘೋಷಣೆ ಮಾಡಿ, ಅನೇಕ ಗ್ಯಾರಂಟಿಗಳ ಘೋಷಣೆ ಮಾಡಿ ಜನರಿಗೆ ಹಾದಿ ತಪ್ಪತಕ್ಕಂಥ ಕೆಲಸ ಮಾಡಿ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಇವತ್ತು ಅನೇಕ ರೀತಿಯಿಂದ ಕೊಲೆಗಳಾಗಿರ್ಬೋದು, ಸುಲಿಗೆಗಳಾಗಿರ್ಬೋದು, ಅನೇಕ ತರ ಇವತ್ತು ಪೆಟ್ರೋಲ್ ಮೂರುವರೆ ರೂಪಾಯಿ ಮೂರು ರೂಪಾಯಿ ಪೆಟ್ರೋಲ್ ಮತ್ತು ಮೂರು ರೂಪಾಯಿ ಡೀಸೆಲ್ ದರ ಇರ್ತಕ್ಕಂಥ ಕೆಲಸ ಮಾಡಿ ಸಾಮಾನ್ಯ ಜನರಿಗೆ ತೊಂದರೆ ಕೊಡ್ತಕ್ಕಂಥ ಈ ಸರ್ಕಾರ ಕೆಲಸ ಮಾಡ್ತಾ ಇದೆ. ಯಾವುದೇ ರೀತಿಯಲ್ಲಿ ಕೂಡ ಇದು ನಾವು ಒಪ್ಪೋದಿಲ್ಲ. ಇದು ಯಾವತ್ತೂ ಕೂಡ ಈ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣನೇ ಇವತ್ತು ಯಾವುದು ಕೂಡ ಅನುದಾನ ಬಿಡುಗಡೆ ಆಗ್ಲಾರದೆ ಎಲ್ಲಾ ಬಿಟ್ಟಿ ಭಾಗ್ಯಗಳಿಗೆ ಅನೇಕ ರೀತಿಯಲ್ಲಿ ಘೋಷಣೆ ಮಾಡಿ ಇವತ್ತು ಅವೆಲ್ಲ ಘೋಷಣೆ ನಾವು ನಿಭಾಯಿಸಬೇಕಾದ್ರೆ ಸಾಮಾನ್ಯ ಜನರ ಮೇಲೆ ಅನುಕೂಲವಾಗಿ ಅನೇಕ ರೀತಿಯಲ್ಲಿ ಟ್ಯಾಕ್ಸ್ ಹಾಕ್ತಕ್ಕಂಥ ಕೆಲಸ ಇವತ್ತು ಈ ಸರ್ಕಾರ ಮಾಡ್ತಾ ಇದೆ. ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ರಾಜ್ಯ ಅಧ್ಯಕ್ಷ ವಿಜಯಣ್ಣವರ ನೇತೃತ್ವದಲ್ಲಿ ಇದು ಎಲ್ಲಿವರೆಗೂ ಡೀಸೆಲ್ ಮತ್ತು ಪೆಟ್ರೋಲ್ ದರ ಕಡಿಮೆ ಮಾಡೋ ಅಲ್ಲಿವರೆಗೂ ಕೂಡ ನಾವು ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡ್ತೀವಿ ಅಂತ ಮುಖಾಂತರ ಹೇಳ್ಕೊಂಡ್ ಬಯಸ್ತಾ ಇದ್ದೀವಿ.
ಸರ್, ಈಗ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಬೆಲೆ ಏರಿಕೆಯಿಂದ ಸಿಮೆಂಟ್ ಆಗಿರ್ಬೋದು ಮತ್ತೆ ಸ್ಟೀಲ್ ಆಗಿರ್ಬೋದು, ಇನ್ನಿತರ ಬೆಲೆಗಳು ಬೆಲೆಗಳು ಕೂಡ ಜಾಸ್ತಿ ಆಗಿ ಆಗುವಂತ ಸಾಧ್ಯತೆ ಇದೆ.
ಇವತ್ತು ಈಗಾಗಲೇ ಹೇಳ್ತಾ ಇದ್ದೇವೆ, ಸಾಮಾನ್ಯ ಜನರೇ ಅತಿ ತೊಂದರೆ ಆಗ್ತಕ್ಕಂಥ ಅಂದ್ರೆ ಅತಿ ಸಾಮಾನ್ಯ ಜನರು ಇರ್ತಕ್ಕಂಥ ತೊಂದರೆ ಯಾವುದೋ ಸರ್ಕಾರ ಕೊಡ್ತಾ ಇದೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ ನಾವು ಹೇಳ್ಬೇಕಾಗಿದೆ. ಇವತ್ತು ಅನೇಕ ರೀತಿಯ ಹಗರಣ ಕೂಡ ತಾವು ನೋಡ್ತಾ ಇದ್ದೀರಿ. ಇವತ್ತು ಎಸ್ ಟಿ ನಿಗಮದಿಂದ ಒಂದೂರ ಎಂಬತ್ತೇಳು ಕೋಟಿ ರೂಪಾಯಿ ಇವತ್ತು ಸಾಮಾನ್ಯ ಜನರಿಗೆ ಇದ್ದಂತ ಜನಗಳಿಗೆ ಇವತ್ತು ಆ ಎಸ್ ಟಿ ನಿಗಮದಿಂದ ಕೊಡ್ತಕ್ಕಂಥ ನಾವು ಲೋನ್ಗಳಾಗಿರ್ಬೋದು, ಬೇರೆ ಬೇರೆ ವ್ಯವಸ್ಥೆ ನಿಗಮ ಕೊಟ್ಟಂತ ಅನುದಾನಗಳು ಕೂಡ ಇವತ್ತು ಅವ್ಯವಹಾರ ಮಾಡಿ ಇವತ್ತು ಅದು ಒಂದೂರ ಎಂಬತ್ತೇಳು ಕೋಟಿ ಹಗರಣ ಮಾಡಿ ಕೂಡ ತಾವು ನೋಡಿದ್ದೀರಿ. ಈ ರೀತಿ ಅನೇಕ ಹಗರಣಗಳು ಕೂಡ ಅನೇಕ ಬೇರೆ ಬೇರೆ ರೀತಿ ಕೂಡ ಹಗರಣಗಳು ಬಹಳಷ್ಟಾಗಿದೆ. ಈಗಾಗಲೇ ನಾವು ಕೂಡ ರಾಜ್ಯಾಧ್ಯಕ್ಷರು ಈಗಲೇ ಎಚ್ಚರಿಕೆ ಕೊಟ್ಟಿದ್ದಾರೆ. ಯಾವುದೇ ರೀತಿ ಮುಂದೆ ಸರಿಯಾಗಲಿಲ್ಲ ಇವು ರಾಜ್ಯದಂತ ಹೋರಾಟ ಮಾಡ್ಲಿಕ್ಕೆ ಕೂಡ ನಾವು ಭಾರತೀಯ ಜನತಾ ಪಕ್ಷ ಸಿದ್ಧ ಇದ್ದೀವಿ ಅಂತ ನಮ್ಮ ಮುಖಾಂತರ ಹೇಳ್ತಾ. ರಾಜ್ಯ ಸರ್ಕಾರ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರ.
ಲೋಕಲ್ ನಲ್ಲಿ ಫೋಕಸ್ ಮಾಡಲು ಸುದ್ದಿ ಮತ್ತಷ್ಟಿದೆ ಬ್ರೇಕ್ ನಂತರ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
June ಇಪ್ಪತ್ಮೂರರಂದು ಬೆಳಗ್ಗೆ ಆರು ಮೂವತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ಮಹಾಕಾಲೇಶ್ವರ ಗೋ ಸಂಸ್ಥಾನದ ವತಿಯಿಂದ learning home therapy, health benefits, scientific analysis Agnihotra kit ನೀಡಲಾಗುವುದು. ಬನ್ನಿ, ನಿಮ್ಮ ಆರೋಗ್ಯ ಮತ್ತು ಅಭ್ಯುದಯವನ್ನ ಸಾಧಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಸೊನ್ನೆ ಒಂಬತ್ತು ಐದು ಸೊನ್ನೆ ಆರು ನಾಲ್ಕು ಮೂರು ಮೂರು ಎಂಟು.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಬ್ರೇಕ್ ನಂತರ ಲೋಕಲ್ ಫೋಕಸ್ಗೆ ಮತ್ತೊಮ್ಮೆ ಸ್ವಾಗತ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿರುವಂತದ್ದು ತುಮಕೂರಿನಲ್ಲಿ. ಇನ್ನು ಬಿಜೆಪಿ ಶಾಸಕ ಜ್ಯೋತಿ ಗಣೇಶ್, ಬಿಜೆಪಿ ಮುಖಂಡ ಹಾಗೂ ಕಾರ್ಯಕರ್ತರು ಕುದುರೆ ಟಾಂಗಾದೊಂದಿಗೆ ಪ್ರತಿಭಟನೆಯನ್ನ ನಡೆಸಿದ್ರು. ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಹೆಬ್ಬಾಕ ರವಿ ಸೈಕಲ್ ಏರಿ ಬಂದು ವಿನೂತನ ರೀತಿಯಲ್ಲಿ ಪ್ರತಿಭಟನೆ ನಡೆಸಿದ್ರೆ ಬಡವರ ಜೇಬಿಗೆ ಕತ್ತರಿ ಹಾಕಿದ ಕಾಂಗ್ರೆಸ್ ಸರ್ಕಾರ ಅಂತ ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಭಾಗ್ಯಗಳ ಹೆಸರಲ್ಲಿ ಏನೋ ಒಂದು ಮಾಡ್ತಾ ಇದ್ದೀವಿ ಅಂತ ಹೇಳಿ ಜನರಿಗೆ ಇವತ್ತು ಮಕ್ಕಳ ಟೋಪಿ ಹಾಕಿರುವಂತಹ ಕಾಂಗ್ರೆಸ್ ಸರ್ಕಾರ ಇವತ್ತು ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿಕೆ ಮಾಡುವ ಮುಖಾಂತರ ಇವರ ಒಂದು ನಿಜ ರೂಪ ಇವತ್ತು ಕಾಣ್ತಾ ಇದೆ. ಇವತ್ತು ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಕೇವಲ ಬರೇ ಗಾಡಿಗಳು ಬರೇ ಅಲ್ಲ, ಇವತ್ತು ಅದರಿಂದ ಸೈಕ್ಲಿಕ್ ಆಗಿ ಚೈನ್ ರಿಯಾಕ್ಷನ್ ಆಗಿ ಇವತ್ತು ಎಫೆಕ್ಟ್ ಆಗಿ ಸಾಮಾನ್ಯ ಜನರಿಗೆ ಉಪಯೋಗ ಅಂತ ತರಕಾರಿಯಿಂದ ಹಿಡಿದು ಸಿಮೆಂಟು, ಕಬ್ಬಣ ಇಂದ ಹಿಡಿದು ಜಲ್ಲಿ ಇರ್ಬೋದು ಎಲ್ಲಾನು ಕೂಡ ರೇಟ್ ಜಾಸ್ತಿ ಆಗೋದು ಖಂಡಿತ. ಇವತ್ತು ನಾಳೆ ನಾಡಿದ್ರಲ್ಲಿ ನೋಡಿ ಎಲ್ಲರೂ ಕೂಡ ಇವತ್ತು ಬಸ್ ದರ ಇಂದ ಹಿಡಿದು ನಿಮ್ಗೆ ಆಟೋ ದರದಿಂದ ಹಿಡಿದು ನಿಮ್ಮ ತರಕಾರಿ ದರ ಅಂತ ರೈತರುಗಳು ಎಲ್ಲದನ್ನು ಕೂಡ ದರ ಜಾಸ್ತಿ ಆಗ್ತದೆ. ಯಾವ್ದೋ ಒಂದು ಭಾಗ್ಯಗಳ ಅಂತ ಹೇಳಿ ಫ್ರೀ ಬೀಸ್ ಅಂತ ಹೇಳಿ ಮಾಡಿ ಇವತ್ತು ಜನರಿಗೆ ಒಂದು ಎಲ್ಲೋ ಒಂಥರ ಅಲೆಯಲ್ಲಿ ಸೇರಿಸಿ ಇವತ್ತು ಅವರು ಕೂಡ ಸಿಂಗಲ್ ಡಿಜಿಟ್ ಡಬಲ್ ಡಿಜಿಟ್ ಬರಕ್ಕಾಗಲಿಲ್ಲ. ಎಂ ಪಿ ಎಲೆಕ್ಷನ್ ಅಲ್ಲಿ ವಿಫಲ ಆಗಿದ್ದಾರೆ. ಅವ್ರದೇ ರಾಜ್ಯ ಸರ್ಕಾರದ ಒಂದು ಮುಖಂಡಗಳಿಂದ ಸ್ಟೇಟ್ಮೆಂಟ್ ಕೊಡ್ತಾವ್ರೆ, ಭಾಗ್ಯಗಳಿಂದ ನಮ್ಗೇನು ಆಗ್ಲಿಲ್ಲ, ವಾಪಸ್ ತಗಬೇಕು ಅದು ಇದು ಅಂತ. ಅದು ಇವತ್ತು ಪೆಟ್ರೋಲ್ ಮತ್ತು ಇವತ್ತು ಅವರಿಗೆ ದುಡ್ಡಿಲ್ಲ. ಅಭಿವೃದ್ಧಿಗೆ ನಮ್ ಶಿವಪ್ರಸಾದ್ ಹೇಳಿದ್ರೆ ಒಂದು ರೂಪಾಯಿ ಎಲ್ಲೋ ಅಭಿವೃದ್ಧಿಗೆ ಕಾಂಗ್ರೆಸ್ ಶಾಸಕರನ್ನ ಆಫ್ the record ಹೋಗಿ ಕೇಳಿ ಯಾವ್ಯಾವ ರೀತಿ ಮಾತಾಡ್ತಾರೆ, ಅವರ ಒಂದು ಮಂತ್ರಿಗಳ ಅವ್ರ ರಾಜ್ಯ ಸರ್ಕಾರದ ಯಾವ ರೀತಿ ಮಾತಾಡ್ತಾರೆ ಅಂತ. ಒಂದು ರೂಪಾಯಿ ಅಭಿವೃದ್ಧಿ ಯಾವ್ದಾಗಿದೆ ತಾವೇ ತೋರಿಸಿ. ಒಂದು ವರ್ಷದಿಂದ ನಾನು ಕೂಡ ಶಾಸಕನಾಗಿದ್ದೇನೆ, ನಮ್ಗೆ ತಲೆ ಕೆಟ್ಟೋಗಿದೆ, ಜನರ ಬೈಗಳು ತಾಳಕ್ ಆಗ್ತಿಲ್ಲ, ಒಂದು ಅಡಿ ರಸ್ತೆ ಮಾಡಕ್ ಆಗ್ತಿಲ್ಲ. ನಾವು ಹಿಂದೆ ನಮ್ ಸರ್ಕಾರ ಬಂದಂತ ಕೊಟ್ಟಂತ ಗ್ರಾಂಟ್ ನಲ್ಲೇನೆ ಇವತ್ತು ನಾವು ಅಲ್ಲಿ ಇಲ್ಲಿ ಪ್ಯಾಚ್ ಹಾಕೊಂಡು ಕೂತಿದ್ವಿ. ಆದ್ರಿಂದ ಈ ಸರ್ಕಾರ ಟೋಟಲ್ ಆಗಿ ವಿಫಲ ಆಗಿದೆ. ಇವತ್ತು ರಾಜ್ಯ ಸರ್ಕಾರಕ್ಕೆ ಇವರು ವಿಷಾನು ಕೂಡ ಕೊಟ್ಬಿಟ್ಟ ಭಾಗ್ಯನ ಮಾಡ್ಬೇಕು. ಇವೆಲ್ಲ ಮಾಡೋಕ್ಕಿಂತ ಹೆಚ್ಚಿನದಾಗಿ ಒಂದಷ್ಟು ವಿಷ ಕೊಟ್ಟು ಭಾಗ್ಯಗಳ ಹೆಸರಲ್ಲಿ ಏನೋ ಒಂದು ಮಾಡ್ತಾ ಇದೀವಿ ಅಂತ ಹೇಳಿ ಜನರಿಗೆ ಇವತ್ತು ಮಕ್ಕಳ ಟೋಪಿ ಹಾಕಿರುವಂತಹ ಕಾಂಗ್ರೆಸ್ ಸರ್ಕಾರ ಇವತ್ತು ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿಕೆ ಮಾಡುವ ಮುಖಾಂತರ ಇವರ ಒಂದು ನಿಜ ರೂಪ ಇವತ್ತು ಕಾಣ್ತಾ ಇದೆ. ಇವತ್ತು ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಕೇವಲ ಬರೇ ಗಾಡಿಗಳು ಬರೇ ಅಲ್ಲ, ಇವತ್ತು ಅದರಿಂದ ಸೈಕ್ಲಿಕ್ ಆಗಿ ಚೈನ್ ರಿಯಾಕ್ಷನ್ ಆಗಿ ಇವತ್ತು ಎಫೆಕ್ಟ್ ಆಗಿ ಸಾಮಾನ್ಯ ಜನರಿಗೆ ಉಪಯೋಗ ಅಂತ ತರಕಾರಿಯಿಂದ ಹಿಡಿದು ಸಿಮೆಂಟು, ಕಬ್ಬಣ ಇಂದ ಹಿಡಿದು ಜಲ್ಲಿ ಇರ್ಬೋದು ಎಲ್ಲಾನು ಕೂಡ ರೇಟ್ ಜಾಸ್ತಿ ಆಗೋದು ಖಂಡಿತ. ಇವತ್ತು ನಾಳೆ ನಾಡಿದ್ರಲ್ಲಿ ನೋಡಿ.
ಅಕ್ರಮವಾಗಿ ಕೆರೆಯಲ್ಲಿ ಮಣ್ಣು ತೆಗೆಯುತ್ತಿರುವುದನ್ನ ಖಂಡಿಸಿ ಜನವಾದಿ ಮಹಿಳಾ ಸಂಘಟನೆ ಹಾಗೂ ಕೂಲಿಕಾರರು ತಾಲೂಕಿನ ನಾಗಲಕೆರೆ ಮುಂದೆ ಪ್ರತಿಭಟನೆಯನ್ನ ನಡೆಸಿದ್ರು. ಜನವಾದಿ ಮಹಿಳಾ ಸಂಘಟನೆ ಜಿಲ್ಲಾ ಕಾರ್ಯದರ್ಶಿ ಸುಶೀಲಾ ನೇತೃತ್ವದಲ್ಲಿ ಕಾವೇರಿ ನೀರಾವರಿ ಅಧಿಕಾರಿಗಳ ವಿರುದ್ಧ ವಿವಿಧ ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ರು. ಈ ವೇಳೆ ಸಂಘಟನೆಯ ನಾಯಕಿ ಜಯಶೀಲಾ ಮಾತನಾಡಿ, ನೆಲಮಾಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು ಎಂಟುನೂರಕ್ಕೂ ಹೆಚ್ಚು ಕೂಲಿಕಾರರಿದ್ದಾರೆ. ಕಳೆದ ಮೂರು ತಿಂಗಳಿನಿಂದಲೂ ಕೆಲಸ ಇಲ್ಲ, ಟೆಂಡರ್ ಕರೆದು ನರೇಗಾ ಕೂಲಿಕಾರರಿಗೆ ಕೆಲಸ ನೀಡಬೇಕು. ಜೊತೆಗೆ ಖಾಸಗಿ ವ್ಯಕ್ತಿಗಳು ಜೆಸಿಬಿಯನ್ನ ಬಳಸಿ ಅಕ್ರಮವಾಗಿ ಮಣ್ಣು ಸಾಗಿಸುವವರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಲು ಒತ್ತಾಯಿಸಿ ಪ್ರತಿಭಟನೆಯನ್ನ ನಡೆಸಿದ್ರು. ಇನ್ನು ಪ್ರತಿಭಟನೆಯಲ್ಲಿ ಜನವಾದಿ ಮಹಿಳಾ ಸಂಘಟನೆಯ ಅಧ್ಯಕ್ಷೆ ಜಯಶೀಲಾ, ನಾಗರಾಜು ನಾಗರಾಜು ಮಲ್ಲೇಶ್, ಬೋರೇಗೌಡ, ರತ್ನಮ್ಮ ಸೇರಿದಂತೆ ಹಲವರು ಹಾಜರಿದ್ದರು.
ನೀಡಬಾರದು. ಇಲ್ಲದೆ ಖಾಸಗಿ ವ್ಯಕ್ತಿಗಳಿಗೆ ಮಣ್ಣು ತುಂಬಲು ಅವಕಾಶ ಕೊಡಬಾರದು. ಬೇಕೇ ಬೇಕು, ಬೇಕೇ ಬೇಕು. ಅಕ್ರಮವಾಗಿ ಮಣ್ಣು ತುಂಬುತ್ತಿರುವ ಖಾಸಗಿ ವ್ಯಕ್ತಿಗಳು ವಾಹನಗಳ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಬೇಕು. ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರಿಗೆ ವಂಚಿಸುತ್ತಿರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ತಕ್ಷಣ ನಾಗಲಗೆರೆಯಲ್ಲಿ.
ಒಂದು ಕೋಟಿ ಮೂವತ್ತು ಲಕ್ಷಕ್ಕೆ ಟೆಂಡರ್ ಆಗಿದೆ. ಟೆಂಡರ್ನ ಕರೆದು ಕೂಲಿ ಕಾರ್ಮಿಕರಿಗೆ ಕೂಲಿ ಕೆಲಸವನ್ನು ಕೊಡ್ತಾ ಇಲ್ಲ. ಒಂದು ಕಡೆ ಜೆ ಸಿ ಬಿ ಪೋಕ್ಲೈನ್ ಬಂದು ಮಣ್ಣನ್ನು ಖಾಸಗಿ ವ್ಯಕ್ತಿಗಳು ಮಣ್ಣನ್ನು ಮಾ ತುಂಬ್ತಾ ಇದ್ದಾರೆ. ಅದನ್ನು ತಡೆಯಲಿಕ್ಕೆ ಬಂದಿದ್ದೀವಿ. ನಮಗೆ ಕೂಡಲೇ ಕೆಲಸವನ್ನು ಕೊಡಬೇಕು. ಪೋಕ್ಲೈನ್ ಜೆ ಸಿ ಬಿ ಮುಖಾಂತರ ಖಾಸಗಿ ವ್ಯಕ್ತಿಗಳು ಮಣ್ಣನ್ನು ತುಂಬಲಿಕ್ಕೆ ಮಾಡ್ತಾ ಇದ್ದಾರೆ. ಅದಕ್ಕೆ ಪರ್ಮಿಷನ್ನ ಕೊಡು ಕೂಡುದು ಕೊಡ್ದೇನೆ ಇವಾಗ ನೆನ್ಮಕ್ನಳ್ಳಿ ಪಂಚಾಯತಿಗೆ ಎಂಟುನೂರು ಜನ ಕೂಲಿ ಕಾರ್ಮಿಕರಿದ್ದಾರೆ. ಅವ್ರಿಗೆ ಕೂಲಿ ಇವಾಗ ಮಾರ್ಚ್ ಮುಗಿದು ಎರಡು ಮೂರು ನಾಲ್ಕೈದು ತಿಂಗಳು ಆಯ್ತಾ ಇದ್ರು ಇನ್ನೂ ಕೂಲಿನೇ ಕೊಡ್ತಾ ಇಲ್ಲ, ಕೆಲಸನೇ ಕೊಡ್ತಾ ಇಲ್ಲ. ಇವರು ಟೆಂಡರ್ ಕರೆದು ಕೆಲಸವನ್ನ ಕೊಡಬೇಕು. ಆಮೇಲೆ ಇಲ್ಲಿ ಯಾರನ್ನು ಪೋಕ್ಲೈನಲ್ಲಿ ತುಂಬಕ್ಕೆ ಪರ್ಮಿಷನ್ ಕೊಡ್ ಕೊಡಬಾರ್ದು. ಕೂಲಿ ಕಾರ್ಮಿಕರು ಎಷ್ಟೋ ಜನ ಇದ್ದಾರೆ. ಅವರು ಎಷ್ಟೋ ಜನ ಈ ಕೂಲಿ ಕೆಲಸವನ್ನ ಮಾಡಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಅದಕ್ಕೆ ಕಲ್ಲಾಕ್ಬೇಕು ಅಂತ ಖಾಸಗಿ ವ್ಯಕ್ತಿಗಳು ಇದನ್ನ ತೆಗೆದು ಮಣ್ಣನ್ನು ತೆಗಿತಾ ಹೋಗ್ತಾ ಇದ್ದಾರೆ. ಅದನ್ನ ತಡಿಬೇಕು. ಯಾವುದೇ ರೀತಿಲಿ ಅವ್ರಿಗೆ ಪರ್ಮಿಷನ್ ಕೊಡಬಾರ್ದು. ಕೂಲಿ ಕಾರ್ಮಿಕರಿಗೆ ಕೆಲಸವನ್ನ ಕೊಡಬೇಕು ಕೂಡಲೇ ತಕ್ಷಣ. ಒಂದು ಕೋಟಿ ಮೂವತ್ತು ಲಕ್ಷಕ್ಕೆ ಟೆಂಡರ್ ಆಗಿದೆ. ಟೆಂಡರ್ನ ಕರೆದು ಕೂಲಿ ಕಾರ್ಮಿಕರಿಗೆ ಕೂಲಿ ಕೆಲಸವನ್ನ ಕೊಡ್ತಾ ಇಲ್ಲ. ಒಂದ್ ಕಡೆ ಜೆ ಸಿ ಬಿ ಪೋಕ್ಲೈನ್ ಬಂದು ಮಣ್ಣನ್ನು ಖಾಸಗಿ ವ್ಯಕ್ತಿಗಳು ಮಣ್ಣನ್ನು ಮಾ ತುಂಬ್ತಾ ಇದ್ದಾರೆ. ಅದನ್ನ ತಡೆಯಲಿಕ್ಕೆ ಬಂದಿದ್ದೀವಿ. ನಮಗೆ ಕೂಡಲೇ ಕೆಲಸವನ್ನ ಕೊಡಬೇಕು. ಪೋಕ್ಲೈನ್ ಜೆ ಸಿ ಬಿ ಮುಖಾಂತರ ಖಾಸಗಿ ವ್ಯಕ್ತಿಗಳು ಮಣ್ಣನ್ನು ತುಂಬಲಿಕ್ಕೆ ಮಾಡ್ತಾ ಇದ್ದಾರೆ. ಅದಕ್ಕೆ ಪರ್ಮಿಷನ್ ಒಂದು ಕೋಟಿ ಮೂವತ್ತು ಲಕ್ಷಕ್ಕೆ ಟೆಂಡರ್ ಆಗಿದೆ. ಟೆಂಡರ್ನ ಕರೆದು ಕೂಲಿ ಕಾರ್ಮಿಕರಿಗೆ ಕೂಲಿ ಕೆಲಸವನ್ನ ಕೊಡ್ತಾ ಇಲ್ಲ. ಒಂದ್ ಕಡೆ ಜೆ ಸಿ ಬಿ ಪೋಕ್ಲೈನ್ ಬಂದು ಮಣ್ಣನ್ನು ಖಾಸಗಿ ವ್ಯಕ್ತಿಗಳು ಮಣ್ಣನ್ನು ಮಾ ತುಂಬ್ತಾ ಇದ್ದಾರೆ. ಅದನ್ನ ತಡೆಯಲಿಕ್ಕೆ ಬಂದಿದ್ದೀವಿ. ನಮಗೆ ಕೂಡಲೇ ಕೆಲಸವನ್ನ ಕೊಡಬೇಕು. ಪೋಕ್ಲೈನ್ ಜೆ ಸಿ ಬಿ ಮುಖಾಂತರ ಖಾಸಗಿ ವ್ಯಕ್ತಿಗಳು ಮಣ್ಣನ್ನು ತುಂಬಲಿಕ್ಕೆ ಮಾಡ್ತಾ ಇದ್ದಾರೆ. ಅದಕ್ಕೆ ಪರ್ಮಿಷನ್ನ ಕೊಡು ಕೂಡುದು ಕೊಡ್ದೇನೆ ಇವಾಗ ನೆನ್ಮಕ್ನಳ್ಳಿ ಪಂಚಾಯತಿಗೆ ಎಂಟುನೂರು ಜನ ಕೂಲಿ ಕಾರ್ಮಿಕರಿದ್ದಾರೆ. ಅವ್ರಿಗೆ ಕೂಲಿ ಇವಾಗ ಮಾರ್ಚ್ ಮುಗಿದು ಎರಡು ಮೂರು ನಾಲ್ಕೈದು ತಿಂಗಳು ಆಯ್ತಾ ಇದ್ರು ಇನ್ನೂ ಕೂಲಿನೇ ಕೊಡ್ತಾ ಇಲ್ಲ, ಕೆಲಸನೇ ಕೊಡ್ತಾ ಇಲ್ಲ. ಇವರು ಟೆಂಡರ್ ಕರೆದು ಕೆಲಸವನ್ನ ಕೊಡಬೇಕು. ಆಮೇಲೆ ಇಲ್ಲಿ ಯಾರನ್ನು ಪೋಕ್ಲೈನಲ್ಲಿ ತುಂಬಕ್ಕೆ ಪರ್ಮಿಷನ್ ಕೊಡ್ ಕೊಡಬಾರ್ದು. ಕೂಲಿ ಕಾರ್ಮಿಕರು ಎಷ್ಟೋ ಜನ ಇದ್ದಾರೆ. ಅವರು ಎಷ್ಟೋ ಜನ ಈ ಕೂಲಿ ಕೆಲಸವನ್ನ ಮಾಡಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಅದಕ್ಕೆ ಕಲ್ಲಾಕ್ಬೇಕು ಅಂತ ಖಾಸಗಿ ವ್ಯಕ್ತಿಗಳು ಇದನ್ನ ತೆಗೆದು ಮಣ್ಣನ್ನು ತೆಗಿತಾ ಹೋಗ್ತಾ ಅದನ್ನು ತಡಿಬೇಕು. ಯಾವುದೇ ರೀತಿಲಿ ಅವ್ರಿಗೆ ಪರ್ಮಿಷನ್ ಕೊಡಬಾರ್ದು. ಕೂಲಿ ಕಾರ್ಮಿಕರಿಗೆ ಕೆಲಸವನ್ನ ಕೊಡಬೇಕು ಕೂಡಲೇ ತಕ್ಷಣದಲ್ಲಿ. ಒಂದು ಕೋಟಿ ಮೂವತ್ತು ಲಕ್ಷಕ್ಕೆ ಟೆಂಡರ್ ಆಗಿದೆ. ಟೆಂಡರ್ನ ಕರೆದು ಕೂಲಿ ಕಾರ್ಮಿಕರಿಗೆ ಕೂಲಿ ಕೆಲಸವನ್ನ ಕೊಡ್ತಾ ಇಲ್ಲ. ಒಂದ್ ಕಡೆ ಜೆ ಸಿ ಬಿ ಪೋಕ್ಲೈನ್ ಬಂದು.
ಇಲ್ಲದೆ ಖಾಸಗಿ ವ್ಯಕ್ತಿಗಳಿಗೆ ಮಣ್ಣು ತುಂಬಲು ಅವಕಾಶ ಕೊಡಬಾರದು.
ಎಸ್, ಇನ್ನು ಪೆಟ್ರೋಲ್ ಮತ್ತು ಡೀಸೆಲ್ ದರ ಮೂರರಿಂದ ಮೂರುವರೆ ರೂಪಾಯಿ ಹೆಚ್ಚಳ ಮಾಡಿದ್ದನ್ನ ಖಂಡಿಸಿ ಇತ್ತ ಕೊಪ್ಪಳದ ಕರಟಗಿಯಲ್ಲಿ ಸಚಿವ ಶಿವರಾಜ್ ತಂಗಡಗಿ ಪ್ರತಿಕ್ರಿಯೆಯನ್ನ ನೀಡಿದ್ರು. ಪ್ರತಿಕ್ರಿಯೆಯನ್ನ ನೀಡ್ತಾ ಅವರು ಸಮರ್ಥನೆಯನ್ನ ಮಾಡಿದ್ರು. ರಾಜ್ಯದ ಮೇಲೆ ಇರುವಂತಹ ತೆರಿಗೆಯನ್ನ ಕೇಂದ್ರ ಸರ್ಕಾರ ಮೊದಲು ಕಡಿಮೆ ಮಾಡ್ಲಿ, ಬೇರೆ ರಾಜ್ಯಕ್ಕೆ ಹೋಲಿಸಿದಾಗ ನಮ್ಮಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ದರ ಕಡಿಮೆ ಇದೆ, ಅದಕ್ಕೆ ಹೆಚ್ಚಳ ಮಾಡಲಾಗಿದೆ ಅಂತ ಹೇಳಿದ್ರು. ಇನ್ನು ಪೆಟ್ರೋಲ್ ಡೀಸೆಲ್ ದರದ ಬಗ್ಗೆ ಹಿಡಿತ ಇರೋದ್ರ ಇರೋದು ಕೇಂದ್ರ ಸರ್ಕಾರಕ್ಕೆ. ಬಿಜೆಪಿಯ ಮಿತ್ರರು ಪ್ರತಿಭಟನೆ ಮಾಡೋದನ್ನ ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿ ಮಾಡ್ಲಿ ಅಂತ ಅವರು ಕಿಡಿಕಾರಿದ್ರು. ಇದೇ ವೇಳೆ ಇವಿಎಂ ಬಗ್ಗೆ ಎಲಾನ್ ಮಸ್ಕ್ ಹೇಳಿಕೆಯನ್ನ ವಿಚಾರವಾಗಿ ಮಾತನಾಡಿ ಅವರು, ಬೇರೆ ದೇಶಗಳಲ್ಲಿ ಇವಿಎಂ ತಂದು ಮತ್ತೆ ಕ್ಯಾನ್ಸಲ್ ಮಾಡಿದ ಉದಾಹರಣೆ ಇದ್ದಾವೆ. ನಾನು ಕೂಡ ಇವಿಎಂ ಬೇಡ ಎಂದಿದ್ದೆ. ಇವಿಎಂ ಎಲ್ಲೆಲ್ಲೋ ಬೇಕು ಅಲ್ಲಲ್ಲಿ ಬಿಜೆಪಿ ಉಪಯೋಗ ಮಾಡಿಕೊಳ್ತಾ ಇದೆ. ಬಿಜೆಪಿ ನಿರ್ಧರಿಸಲಿ, ಮುಂದಿನ ಚುನಾವಣೆಗಳಲ್ಲಿ ಬ್ಯಾಲೆಟ್ ಪೇಪರ್ ಚುನಾವಣೆ ಮಾಡ್ಲಿ ಅಂತ ಕೂಡ ಅವರು ಹೇಳಿದ್ರು.
ಸೇರಿಸಿದ್ದು ಕಮ್ಮಿನೇ ಇದೆ, ಬೇರೆ ರಾಜ್ಯಕ್ಕೆ ಹೋಲಿಸಿದ್ರೆ ಕಮ್ಮಿನೇ ಇದೆ. ಇಡೀ ಕೇಂದ್ರ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬಗ್ಗೆ ಪೂರ್ಣ ಪರಿಮಾಣದ ಹಿಡಿತ ಇರೋದು ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ. ಅದಕ್ಕೆ ನಾನೇನ್ ಅಂತೀನಿ, ಈ ಬಿಜೆಪಿ ಮಿತ್ರರು ಪ್ರತಿಭಟನೆ ಮಾಡೋದಕ್ಕಿಂತ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಲಿ. ಎಲ್ಲ ಶಾಸಕರು, ಲೋಕಸಭಾ ಸದಸ್ಯರು ಹೋಗಿ ನಮ್ಮಲ್ಲೇ ಜಾಸ್ತಿ ಆಗ್ತಾ ಇದೆ, ಟ್ಯಾಕ್ಸ್ ಬಗ್ಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ, ಕೇಂದ್ರದ ತೆರಿಗೆಯನ್ನು ಕಮ್ಮಿ ಮಾಡಲಿ ಅವ್ರ ಪಾಲನ್ನು. ಬಿಜೆಪಿ ಅವ್ರದ್ದು ಹೆಂಗಿದೆ ಅಂತಂದ್ರೆ ನಾವೇನಿಲ್ಲ, ಈಗ ಯಾಕೆ ಒಂದು ವರ್ಷ ಕೊಟ್ಟಿದ್ದೀವಲ್ಲ ಗ್ಯಾರಂಟಿ, ತಗೊಂಡಿಲ್ಲ ಯಾರು?
ಗ್ಯಾರಂಟಿ ಯೋಜನೆಗೆ ದುಡ್ಡು ಕಮ್ಮಿ ಆಗೈತೆ, ಅದು ಜಾಸ್ತಿ ಮಾಡ್ಯಾರ.
ಬಿಜೆಪಿ ಮಾಡಿ ಬಿಜೆಪಿಗೂ ಕೊಟ್ಟಿದ್ದೀವಿ ತೆರಿಗೆ, ಇದೇನು ಗ್ಯಾರಂಟಿನ ಎಲ್ಲರಿಗೂ ಕೊಟ್ಟಿದ್ದೀವಿ. ಸಂಬಂಧ ಇಲ್ಲ, ನಾವು ಚುನಾವಣೆಗೆ ಅಂತಂತಿಲ್ಲ, ಎಲ್ಲದನ್ನು ವಿಚಾರ ಮಾಡಲೇಬೇಕಾಗತ್ತೆ, ರಾಜ್ಯವನ್ನ ನಡೆಸಬೇಕಾಗತ್ತೆ. ಮಾಡಲಿ. ಇವತ್ತು ಡಾಲರ್ ರೇಟ್ ಕಮ್ಮಿ ಇದೆ, ಇದು ಕ್ರೂಡ್ ಆಯಿಲ್ ರೇಟ್ ಕಮ್ಮಿ ಇದೆ, ಇವತ್ತು ತೆರಿಗೆಯನ್ನ ಕಮ್ಮಿ ಮಾಡಲಿ.
ಸರ್, ಅಲನ್ ಮಸ್ಕ್ ಅನ್ನೋರು ಇ ವಿ ಎಂ ಬಗ್ಗೆ ಮತ್ತು ಅವಮಾನ.
ನೂರಕ್ಕೆ ನೂರರಷ್ಟು ಬೇರೆ ದೇಶದೊಳಗ ಹಿಂದೆ ಈ ರೀತಿ ಇ ವಿ ಎಂ ಮಾಡಿ ಕ್ಯಾನ್ಸಲ್ ಮಾಡಿದಂಥ ಉದಾಹರಣೆಗಳು ಇದ್ದಾವೆ.
ನಾನು ಅದನ್ನ ಒಂದಲ್ಲ ಹಿಂದೆ ಒಂದಲ್ಲ ಹತ್ತು ಸತಿ ಅದ್ರ ಬಗ್ಗೆ ವ್ಯಕ್ತಪಡಿಸಿದ್ದು ಮಾಧ್ಯಮದೊಳಗೆ ಬಂದಿದೆ. ಸೇರಿಸಿದ್ದು ಕಮ್ಮಿನೇ ಇದೆ, ಬೇರೆ ರಾಜ್ಯಕ್ಕೆ ಹೋಲಿಸಿದ್ರೆ ಕಮ್ಮಿನೇ ಇದೆ. ಇಡೀ ಕೇಂದ್ರ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬಗ್ಗೆ ಪೂರ್ಣ ಪರಿಮಾಣದ ಹಿಡಿತ ಇರೋದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ. ಅದಕ್ಕೆ ನಾನೇನ್ ಅಂತೀನಿ, ಈ ಬಿಜೆಪಿ ಮಿತ್ರರು ಪ್ರತಿಭಟನೆ ಮಾಡೋದಕ್ಕಿಂತ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಲಿ. ಎಲ್ಲ ಶಾಸಕರು, ಲೋಕಸಭಾ ಸದಸ್ಯರು ಹೋಗಿ ನಮ್ಮಲ್ಲೇ ಜಾಸ್ತಿ ಆಗ್ತಾ ಇದೆ, ಟ್ಯಾಕ್ಸ್ ಬಗ್ಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ, ಕೇಂದ್ರದ ತೆರಿಗೆಯನ್ನು ಕಮ್ಮಿ ಮಾಡಲಿ ಅವ್ರ ಪಾಲನ್ನು. ಬಿಜೆಪಿ ಅವ್ರದ್ದು ಹೆಂಗಿದೆ ಅಂತಂದ್ರೆ ನಾವೇನಿಲ್ಲ, ಈಗ ಯಾಕೆ ಒಂದು ವರ್ಷ ಕೊಟ್ಟಿದೀವಲ್ಲ ಗ್ಯಾರಂಟಿ, ತಗೊಂಡಿಲ್ಲ ಯಾರು ಬಿಜೆಪಿ.
ಗ್ಯಾರಂಟಿ ಯೋಜನೆಗೆ ದುಡ್ಡು ಕಮ್ಮಿ ಆಗೈತೆ, ಅದು ಜಾಸ್ತಿ ಮಾಡ್ಯಾರ.
ಇತ್ತ ನಂಜನಗೂಡಿನ ಬಾರ್ನ ಬಾಗಿಲು ಮುರಿದು ಕಳ್ತನ ನಡೆಸಿರುವಂತಹ ಘಟನೆ ನಡೆದಿರುವಂತದ್ದು ನಂಜನಗೂಡು ತಾಲೂಕಿನ ಹುಳ್ಳಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ. ಗಿರೀಶ್ ಎಂಬುವರಿಗೆ ಸೇರಿದಂತಹ ಕಾರ್ವಾನ್ ಬಾರ್ನಲ್ಲಿ ಸುಮಾರು ತೊಂಬತ್ತೈದು ಸಾವಿರ ಎಸ್ ನ್ಯೂ ಕಾರ್ವಾನ್ ಬಾರ್ನಲ್ಲಿ ಸುಮಾರು ತೊಂಬತ್ತೈದು ಸಾವಿರ ರೂಪಾಯಿ ನಗದು, ಸ್ಕ್ಯಾನರ್, ಮೊಬೈಲ್ ನ ಕದ್ದು ಪರಾರಿಯಾಗಿರುವಂತದ್ದು. ಘಟನಾ ಸ್ಥಳಕ್ಕೆ ಬೆರಳಚ್ಚು ತಜ್ಞರು ಭೇಟಿ ನೀಡಿದ್ರು ಹಾಗೂ ಶ್ವಾನದಳದ ಸಿಬ್ಬಂದಿ ಕೂಡ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿರುವಂತದ್ದು. ಎಸ್, ಇದೇನು ಹುಲ್ಲಳ್ಳಿಯಲ್ಲಿ ನಡೆದಿರುವಂತಹ ಘಟನೆ, ನಂಜನಗೂಡು ತಾಲೂಕಿನ ಹುಲ್ಲಳ್ಳಿಯಲ್ಲಿ ನಡೆದಿರುವ ಘಟನೆ. ಬಾಗಿಲು ಬಾರಿನ ಬಾಗಿಲು ತೆಗೆದು ಅಲ್ಲಿ ನಗದನ್ನ ದೋಚಿ ಪರಾರಿಯಾಗಿರುವಂತದ್ದು ದರೋಡೆಕೋರರು. ಎಸ್, ಇದು ಹುಲ್ಲಳ್ಳಿಯಲ್ಲಿ ನಡೆದಿರುವ ಘಟನೆ. ಹೌದು, ಇದು ಬಾರ್ನ ಬಾಗಿಲನ್ನ ದೋ ತೆರೆದು ಅಲ್ಲಿನ ಹಣ ಮತ್ತು ನಗದು ಮತ್ತು ಸ್ಕ್ಯಾನರ್ ಹಾಗೂ ಮೊಬೈಲ್ ಅನ್ನ ದರೋಡೆ ಮಾಡಿಕೊಂಡು ಹೋಗಿರುವಂತಹ ಘಟನೆ new caravan bar and restaurant ನಲ್ಲಿ ನಡೆದಿರುವಂತಹ ಘಟನೆ. ಆದ್ರೆ ಇಲ್ಲಿ ಯಾವುದೇ ತರಹದ ಮದ್ಯವನ್ನ ದರೋಡೆ ಮಾಡಿಲ್ಲ ಅನ್ನುವಂಥದ್ದು ವಿಶೇಷ. ಅದ್ರ ಬಗ್ಗೆ ಯಾವುದೇ ತರಹದ ಮಾಹಿತಿ ಲಭ್ಯವಾಗಿಲ್ಲ. ಬಾರ್ನ ಬಾಗಿಲು ತೆರೆದು ಅಲ್ಲಿರುವಂತಹ ಬರೀ ಹಣ ಮತ್ತು ಅಲ್ಲಿನ ಮೊಬೈಲ್ ನ ಕಳೆದು ಕದ್ದುಕೊಂಡು ಹೋಗಿದ್ದಾರೆ ಅನ್ನುವಂಥದ್ದು, ಅದ್ರ ಜೊತೆಗೆ ಅಲ್ಲಿ ಮದ್ಯಪಾನದ ಕಳುವು ಆಗಿದ್ಯಾ ಅನ್ನುವಂತಹ ಪ್ರಶ್ನೆ ಕೂಡ ಮೂಡುತ್ತದೆ. ಎಸಿತ ಬೆಳಗಾವಿಯಲ್ಲೂ ಸಹ ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಳವನ್ನ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಬೆಳಗಾವಿಯಲ್ಲಿ ಬಿಜೆಪಿಗರು ಜೋಡೆತ್ತುಗಳೊಂದಿಗೆ ಆಗಮಿಸಿ ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶವನ್ನ ಹೊರಹಾಕಿದ್ರು. ನಗರದ ಚೆನ್ನಮ್ಮ ವೃತ್ತದಲ್ಲಿ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಡಿ ನೇತೃತ್ವದಲ್ಲಿ ಈರಣ್ಣ ಕಡಾಡಿ ನೇತೃತ್ವದಲ್ಲಿ ಎತ್ತುಗಳ ನೊಗಕ್ಕೆ ದ್ವಿಚಕ್ರ ವಾಹನವನ್ನ ಕಟ್ಟಿ ಎಳೆಯುವ ಮೂಲಕ ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶವನ್ನ ಹೊರಹಾಕಿದ್ರು. ಪ್ರತಿಭಟನೆಯಲ್ಲಿ ಶಾಸಕ ಅಭಯ್ ಪಾಟೀಲ್ ಹಾಗೂ ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ ಮತ್ತು ಮಾಜಿ ಎಂಎಲ್ಸಿ ಮಹಂತೇಶ್ ಕವಟಗಿಮಠ ಹಾಗೂ ಸುಭಾಷ್ ಪಾಟೀಲ್ ಇನ್ನಿತರಿದ್ದರು.
ಹಾ ಘೋಷಣೆ ಕೊಡ್ರಿ. ಹಿಂದ್ ಬರ್ರಿ, ಹಿಂದ ವೈಡ್ ಬರ್ರಿಪ್ಪ, ಹಿಂದ ಹಾಗಾರ ಹಿಂದ್ ಬರ್ರಿ.
ಇದಾಗಿತ್ತು ಇವತ್ತಿನ ಲೋಕಲ್ ಫೋಕಸ್. ಮತ್ತಷ್ಟು ಲೋಕಲ್ ಹಾಗೂ ಹೈಪರ್ ಲೋಕಲ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
June ಇಪ್ಪತ್ಮೂರರಂದು ಬೆಳಗ್ಗೆ ಆರು ಮೂವತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ಮಹಾಕಾಲೇಶ್ವರ ಗೋ ಸಂಸ್ಥಾನದ ವತಿಯಿಂದ learning home therapy, health benefits, scientific analysis Agnihotra kit ನೀಡಲಾಗುವುದು. ಬನ್ನಿ, ನಿಮ್ಮ ಆರೋಗ್ಯ ಮತ್ತು ಅಭ್ಯುದಯವನ್ನ ಸಾಧಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಸೊನ್ನೆ ಒಂಬತ್ತು ಐದು ಸೊನ್ನೆ ಆರು ನಾಲ್ಕು ಮೂರು ಮೂರು ಎಂಟು.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.